ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ಹಾಂ ಸರ್.
ಒಂದು ಟಾಟಾ ಏಸ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಎಷ್ಟು ಮಾಡಲ್ಲ ಗಾಡಿ?
ಹೌದು ರೀ ಸರ್. ಇಪ್ಪತ್ತೊಂದು ಸರ್.
ಇಪ್ಪತ್ತೊಂದ?
ಹ್ಞೂ.
ಓನರು?
ಓನರ್ ಫಸ್ಟ್ ಓನರ್ ಮೇಲೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಪಾಸಿಂಗ್ ಒಂದು ಮೂವತ್ತು ಸರ್ ಹಾಕಿ ಕೊಡ್ತೀನಿ.
ಪಾಸಿಂಗ್ ಒಂದು ಮೂರು ದಿನ ಮಾಡಿಸ್ಕೊಡ್ತೀರಾ?
ಹಾಂ ಹಾಂ ಸರ್.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಎಲ್ಲ ಕ್ಲಿಯರ್ ಐತೆ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗ್ ಅರವತ್ತೆಂಟು ಸಾವಿರ ಹೊಡಿ ಸರ್.
ಅರವತ್ತ ಎಂಟು.
ಎಂಟು.
ಇದು ಗೋಲ್ಡ್ ಎಚ್ ಟಿನೇ ಇದು?
ಹಾಂ, gold sir, Tata Ace Gold.
Tata Ace Gold ಬಿ ಎಸ್ ಸಿಕ್ಸಾ?
Basic. ಹ್ಞೂ. ಹೌದು ಸರ್.
ಟೈರ್ಗಳು?
ಹಾಂ ಸರ್.
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಫ್ರಂಟು ಚೆನ್ನಾಗಿದೆ ಸರ್, ಬ್ಯಾಕು ಇನ್ನೇನು ಒಂದು ನಲ್ವತ್ತು ಪರ್ಸೆಂಟ್ ಇದಾವೆ ಸರ್.
ನಲ್ವತ್ತು ಪರ್ಸೆಂಟ್ ಇದಾವ?
ಹಾಂ, ಬ್ಯಾಕ್ ಇದಾವೆ ಸರ್, ನಲ್ವತ್ತು ಪರ್ಸೆಂಟ್ ಅದಾವೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿದು?
ಗಾಡಿ ಹದಿನೆಂಟು ಐತೆ ನೋಡಿ ಸರ್ ಮೈಲೇಜ್.
ಹದಿನೆಂಟು ಕೊಡ್ತದ?
ಹಾಂ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
Okay, Koppal district, Gabbur village.
ಕೊಪ್ಪಳದಿಂದ?
Gabbur Gabbur village.
ಹೌದಾ?
ಹ್ಞೂ.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಮೂರು ತೊಂಬತ್ತೇಳು ಹಾಕೊಂಡು ಸರ್.
ಮೂರು ತೊಂಬತ್ತು. ಮಾಡಲ್ ಎಷ್ಟು?
ಇಪ್ಪತ್ತೊಂದು ಸರ್.
ಎರಡು ಸಾವಿರದ ಇಪ್ಪತ್ತೊಂದು. ಓನರು?
ಹಾಂ, ಫಸ್ಟ್ ಒನ್ ಅದ ಸರ್.
ನೀವು ಫಸ್ಟ್ ಓನರಾ? ಹ್ಞೂ, ಓಕೆ ಓಕೆ. ಎಷ್ಟು? ಎರಡು
ಮೂರು ತೊಂಬತ್ತು ಸರ್.
ಮೂರು ಲಕ್ಷ ತೊಂಬತ್ತು ಸಾವಿರ.
ಹೌದು ಸರ್.
ಲೋನ್ ಆಪ್ಷನ್ ಏನಾರು ಆಯ್ತಾ?
ಲೋನ್ ಆಪ್ಷನ್ ಏನಿಲ್ಲ ಸರ್. ಮೂರು ತೊಂಬತ್ತು ಕೊಟ್ಟರೆ ಅವ್ರು ಬೇಕಾರೆ ಲೋನು ಗಾಡಿ ಮೇಲೆ ಮಾಡ್ಸೋಣ ಸರ್.
ಹ್ಞೂ ಹ್ಞೂ ಓಕೆ ಓಕೆ. ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಇದು?
ಅದ ಸರ್, ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಬಂದರೆ ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಒಂದು ಇಪ್ಪತ್ತು ಸಾವಿರ ಹೆಚ್ಚಿಗೆ ಮಾಡಿಕೊಡ್ತೀರಾ?
ಹೌದು ಸರ್.
ಹ್ಞೂ, ಓಕೆ ಓಕೆ. ಇದು ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು.
Thank you.